ಮದ್ದೂರು ತಾಲೂಕು ಭಾರತೀನಗರದ ಭಾರತೀ ಕಾಲೇಜಿನ ಆವರಣದಲ್ಲಿ ಆಯೋಜಿಸಿದ್ದ ಹತ್ತನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಕಾರ್ಯಕ್ರಮವನ್ನು ಬಿಟಿ ಕಾರ್ಯದರ್ಶಿ ಬಿಎಂ ನಂಜೇಗೌಡ ಅವರು ಉದ್ಘಾಟಿಸಿದರು. ನಂತರ ಬಿಎಂ ನಂಜೇಗೌಡ ಅವರು ಮಾತನಾಡಿ, ಪ್ರಸ್ತುತ ದಿನದಲ್ಲಿ ಪ್ರತಿಯೊಂದು ಆಹಾರವೂ ಕಲುಷಿತಗೊಳ್ಳುತ್ತಿದೆ. ಪೂರ್ವಿಕರು ಕಟ್ಟಿದಂತಹ ಪರಿಸರ ನಾಶವಾಗುತ್ತಿದೆ. ಸಾವಯವ ಗೊಬ್ಬರದಲ್ಲಿ ಬೆಳೆಯುತ್ತಿದ್ದಂತಹ ಗೊಬ್ಬರಗಳು ಕಣ್ಮರೆಯಾಗಿ ರಾಸಾಯನಿಕ ಗೊಬ್ಬರದಲ್ಲಿ ಉತ್ಪನ್ನ ಮಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದರಿಂದ ಮನುಷ್ಯನಿಗೆ ಆರೋಗ್ಯದ ಮೇಲೆ ಪರಿಣಾಮ ಬೀಳುತ್ತಿದೆ. ಹಾಗಾಗಿ ಪ್ರತಿಯೊಬ್ಬರೂ ಯೋಗದಲ್ಲಿ ನಿರತರಾಗಿರಬೇಕೆಂದು ತಿಳಿಸಿದರು. ಈ ವೇಳೆ ಶ್ರೀ ಪತಾಂಜಲಿ ಯೋಗ ಶಿಕ್ಷಣ ಸಮಿತಿ ಮುಖ್ಯ ಶಿಕ್ಷಕ ದೊಡ್ಡಣ್ಣ, ಭಾರತಿ ಪಿಯು ಕಾಲೇಜಿನ ಪ್ರಾಂಶುಪಾಲ ಮಲ್ಲಿಕಾರ್ಜುನ್, ಪಾಲಿಟೆಕ್ನಿಕ್ ಪ್ರಾಂಶುಪಾಲ ಜಿ ಕೃಷ್ಣ, ಫಿಸಿಯೋಥೆರಪಿ ಪ್ರಾಂಶುಪಾಲ ಮಂಜು M Jacob, doctor Shanthakumar, professor Pramila, Bharathi college of pharmacy ಪ್ರಾಂಶುಪಾಲ ಬಾಲಸುಬ್ರಹ್ಮಣ್ಯ, ಜಿ ಮಾದೇಗೌಡ ಫಾರ್ಮಸ್ಯೂಟಿಕಲ್ ಸೈನ್ಸ್ ಪ್ರಾಂಶುಪಾಲ ಜಗದೀಶ್ ಸೇರಿದಂತೆ ಹಲವರಿದ್ದರು. ನಂತರ ಜಿ ಮಾದೇಗೌಡ ಔಷಧ ವಿದ್ಯಾನಿಲಯದ ವತಿಯಿಂದ ವಿದ್ಯಾರ್ಥಿಗಳಿಂದ ಮದ್ದೂರು ಮಳವಳ್ಳಿ ಜಾಗೃತಿ ಜಾಥಾ ನಡೆಯಿತು. ಜೊತೆಗೆ ಹೆದ್ದಾರಿಯಲ್ಲಿ ಯೋಗಾಸನದ ಕೆಲವು ಭಂಗಿಗಳನ್ನು ಪ್ರದರ್ಶಿಸಿ ವಿದ್ಯಾರ್ಥಿಗಳು ಸಾರ್ವಜನಿಕರಿಗೆ ಅರಿವು ಮೂಡಿಸಿದರು. ವಿದ್ಯಾರ್ಥಿಗಳು ಯೋಗದ ಬಗ್ಗೆ ಘೋಷಣೆ ಕೂಗುತ್ತಾ ಸಾಗಿದರು. ಭಾರತಿ ಹೆಲ್ತ್ ಸೈನ್ಸ್ ನಿರ್ದೇಶಕ ತಮೀಜ್ ಮಣಿ ಅವರು ಈ ಸಂದರ್ಭದಲ್ಲಿ ಮಾತನಾಡಿ, ನಮ್ಮ ಭಾರತಿ ಫಾರ್ಮಸಿ ವತಿಯಿಂದ ಯೋಗ ದಿನಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಅರಿವು ಮೂಡಿಸಲು ಜಾಗೃತಿ ಜಾಥಾ ಮಾಡಲಾಗುತ್ತಿದೆ. ಯೋಗದಿಂದ ಮನುಷ್ಯನಿಗೆ ಅನೇಕ ಪ್ರಯೋಜನಗಳು ಲಭಿಸಲಿದೆ. ನಾವು ಯೋಗವನ್ನು ಯಾವುದೋ ಮಾಧ್ಯಮದ ಮೂಲಕ ನೋಡಿ ಮಾಡುವುದರಿಂದ ಯಾವುದೇ ಪ್ರಯೋಜನವಿಲ್ಲ. ಗುರುಗಳ ಮಾರ್ಗದರ್ಶನದಲ್ಲಿ ಕಲಿಯುವುದು ಉತ್ತಮ ಎಂದು ತಿಳಿಸಿದರು.
ಅಲ್ಲಿ ಎಲ್ವಿ ರೂಟ್ ಆಪೋಸಿಟ್ ಅಲ್ಲಿ ಓನ್ಲಿ ಫಾರ್ಮಸಿ. ಹೌದು. ಇಲ್ಲಿ ಫಾರ್ಮಸಿ ಎರಡಿದೆ, ಎರಡು ಇನ್ಸ್ಟಿಟ್ಯೂಷನ್. ಇನ್ಸ್ಟಿಟ್ಯೂಷನಲ್ಲಿ ಎರಡು ಬ್ರಾಂಚ್ ಇದೆ, ಭಾರತಿ ಕಾಲೇಜ್ ಆಫ್ ಫಾರ್ಮಸಿ ಮತ್ತು G Madegowda Institute of Pharmaceutical Science.
Sir, ಒಂದೊಂದೇ ಸಪ್ರೇಟ್ ಮಾಡಿದರೆ ಚೆನ್ನಾಗಿರ್ತದೆ.
ನಮಸ್ಕಾರ. ಇವತ್ತು ಭಾರತೀ ಕಾಲೇಜ್ ಆಫ್ ಫಾರ್ಮಸಿ ಮತ್ತು G Madegowda Institute of Pharmaceutical Sciences ಎರಡು ಕಾಲೇಜ್ ವತಿಯಿಂದ ಇವತ್ತು ಹತ್ತನೇ ಇಂಟರ್ನ್ಯಾಷನಲ್ ಯೋಗ ಡೇ ಸೆಲೆಬ್ರೇಟ್ ಮಾಡ್ತಾಯಿದ್ದೀವಿ. ನಮ್ಮ ಮಕ್ಕಳು ಯೋಗ ಮಾಡೋದು ಏನೇನು ಬೆನಿಫಿಟ್ ಆಗ್ತದೆ ಅನ್ನೋದು ಸಾರ್ವಜನಿಕರಿಗೆ ತಿಳಿಸ್ಕೊಳ್ಳೋದಕ್ಕಾಗಿ ಇವತ್ತು ಜಾಥಾ ಹೋಗ್ತಾ ಇದ್ದಾರೆ. ದೊಡ್ಡ ಫುಲ್ಲಾಗಿ ಜಾಥಾ ಹೋಗಿ ಅದ್ರ ಬಗ್ಗೆ ಅರಿವು ಮೂಡಿಸ್ತಾರೆ. ನಮ್ಮ ಮಕ್ಕಳು ಜಾಥಾ ಹೋಗುವಾಗ ಅಲ್ಲಿ ಒಂದು ಜಾಗದಲ್ಲಿ ಯೋಗ ಪ್ರದರ್ಶನ ಮಾಡ್ತಾ ಇದ್ದಾರೆ. ಈ ಪ್ರತಿಯೊಂದು ಯೋಗ ಕೂಡ ಏನು ಬೆನಿಫಿಟ್ ಆಗ್ತಿದೆ ನಮಗೆ ಅಂತ ಕೂಡ ಅದ್ರ ಬಗ್ಗೆ ತಿಳುವಳಿಕೆ ಮೂಡಿಸ್ತಾರೆ. ಹೀಗಾಗಿ ಸಾರ್ವಜನಿಕರು ಕೂಡ ಈ ಮುಖಾಂತರ ಬ- ಅನುಕೂಲ ಪಡಬೇಕೆಂದು ನಾನು ಕೇಳ್ಕೊಳ್ತಾ ಇದ್ದೀನಿ.
ಇವತ್ತು ವರ್ಷದ ಯೋಗ ಶಿಬಿರ ನಡೀತಾ ಇದೆ. ಬಹುಶಃ ನಮ್ಮ ಜೀವನ ಶೈಲಿ ನಾವು ಬದಲಾವಣೆ ಮಾಡ್ಕೋಬೇಕಾಗ್ತಾ ಇದೆ. ಏಕೆ ಅಂತಂದರೆ, ನಾವು ತಿಂತಕ್ಕಂಥ ಆಹಾರ ಪದಾರ್ಥಗಳು ಕೂಡ ವಿಷಯುಕ್ತವಾದಂಥವು. ಬಹುಶಃ ನಾವು ದಿನನಿತ್ಯ ಉಪಯೋಗಿಸ್ತಕ್ಕಂಥ ಎಣ್ಣೆ ಎಲ್ಲವೂ ವಿಷ ವಿಷಯುಕ್ತ. ಫಿಫ್ಟಿ ಪರ್ಸೆಂಟ್ ಪೆಟ್ರೋಲಿಯಂ ಪ್ರಾಡಕ್ಟ್ಸನ್ನು ನಮ್ಮ ದೈನಂದಿನ ಎಣ್ಣೆಗಳಲ್ಲಿ ಏನು ಇದೆ, ಅದನ್ನು ಉಪಯೋಗ ಮಿಕ್ಸ್ ಮಾಡಿ ಕೊಡ್ತಾ ಇದ್ದಾರೆ, ಬ್ರ್ಯಾಂಡೆಡ್ ಮಾಡಿ. ಬಹುಶಃ ಇದರಿಂದನೇ ನಮ್ಮ ರೋಗಗಳು ಜಾಸ್ತಿ ಆಗ್ತಾ ಇರ್ತಕ್ಕಂಥದ್ದು. ವಿಷಮುಕ್ತ ಆಹಾರವನ್ನು ನಾವು ತಯಾರು ನಾವು ಬೆಳ್ಕೋಬೇಕಾಗ್ತದೆ. ಯಾಕೆಂದರೆ ಈಗ ನ್ಯಾಚುರಲ್ ಫಾರ್ಮಿಂಗ್ ಅಂತ ನೀವು ನೋಡ್ತಾ ಇದ್ದೀರಿ ಸಮಾಜದಲ್ಲಿ. ಇವತ್ತು ಇಪ್ಪತ್ತೈದು ವರ್ಷಕ್ಕೆ ನಾನಾ ಥರದ ಕಾಯಿಲೆಗಳು, ನೂರಾರು ಕಾಯಿಲೆಗಳು, ದಮ್ ಬರ್ತಕ್ಕಂಥದ್ದು, ಕ್ಯಾನ್ಸರು, ಇತ್ತೀಚೆ ಏನೇನು ಇಂಥ ಕಾಯಿಲೆಗಳಿಲ್ಲ ಅನ್ನಂಗಿಲ್ಲ. ಎಲ್ಲದಕ್ಕೂ ಒಂದೇ ರಾಮಬಾಣ.